ಏನ್ರಿ ಕೆಲಸ ಮಾಡ್ತಾ ಇದ್ದೀರಾ?
ಇಲ್ಲ ಹೇಳಿ.
ಏನಿಲ್ಲ, ಆಗಿ ಸುಮ್ಮನೆ ಮಾತಾಡ್ಸೋಣ ಅಂತ ಬಂದೆ. ಇದೇ ಪಕ್ಕದ್ದೇ ನಮ್ಮ ಮನೆ.
ಹ್ಞೂ ಗೊತ್ತು, ನೋಡ್ತಿದ್ನಲ್ಲ.
ಮತ್ತೆ ಮಾತಾಡ್ಸೋದಲ್ವಾ? ಇಲ್ಲಿ ನಿಮಗೂ ಮುಂಚೆ ಇನ್ನೊಬ್ರಿದ್ರು, ಅವರು ನಾವು ಎಷ್ಟು ಕ್ಲೋಸ್ ಗೊತ್ತಾ? ಪಾಪ ಮನೆ ಖಾಲಿ ಮಾಡಿ ಹೊಂಟೋದ್ರು. ಅವಕ್ಕನು ನಾನು ಎಷ್ಟು ಕ್ಲೋಸ್ ಆಗಿದ್ವಿ ಗೊತ್ತಾ? ಸ್ವಂತ ಅಕ್ಕ ತಂಗಿರ್ ಥರ ಇದ್ದು. ಪಾಪ ಆದ್ರೆ ಅವ್ರಿಗೆ ಮಕ್ಕಳೇ ಇರಲಿಲ್ಲ. ನಿಮಗೆ ಒಬ್ಳೆ ಮಗಳಾ?
ಹ್ಞೂ ಅಕ್ಕ, ಒಬ್ಳೆ ಮಗಳು.
ನನಗೂ ಒಬ್ಳೆ ಮಗಳು. SLC ಓದ್ತಾಳೆ.
ಓ, ನನ್ನ ಮಗಳು SLCನೇ.
ಓ, ಇಲ್ಲಿ ಸ್ಕೂಲಿಗೆ ಸೇರ್ಸಿದ್ರಾ?
ಇವತ್ತು ಹೋಗ್ಬೇಕು ಸೇರ್ಸಕ್ಕೆ.
ಒಳ್ಳೇದಾಯ್ತು. ನನ್ನ ಮಗಳು ಇದ್ದಾಳೆ, ಹೆಂಗೋ ಇಬ್ರು ಜೊತೆಲಿ ಹೋಗಕ್ಕಾಯ್ತು ಬಿಡಿ. ನಾಗೆ ನಿಮ್ಮ ಹೆಸರೇ ಗೊತ್ತಾಗ್ಲಿಲ್ಲ.
ನನ್ನ ಹೆಸರು ಆಕ ಗೌರಿ ಅಂತ. ನಿಮ್ಮ ಹೆಸರು?
ನನ್ನ ಹೆಸರು ಮಾಲಾ ಅಂತ.
ಹ್ಞೂ, ಚೆನ್ನಾಗದೆ ಹೆಸರು.
ಅಕ್ಕಪಕ್ಕದಲ್ಲಿ ಯಾವ ಮನೆನೂ ಇಲ್ಲ, ತೋಟದ ಮನೆ ಅಲ್ವಾ? ನಿಮ್ಮನೆ ನಮ್ಮನೆ ಬಿಟ್ರೆ ಈ ಕಡೆ ಮನೆಗಳೇ ಇಲ್ಲ, ಊರೊಳಗಡೆ ಹೋಗ್ಬೇಕು. ಅದಕ್ಕೆ ಈ ಮನೇಲಿರೋರು ಯಾರೇ ಬಂದ್ರುವೆ ಅವ್ರ ಜೊತೆ ಚೆನ್ನಾಗಿರ್ತೀನಿ. ಅದಕ್ಕೆ ನಿಮ್ಮನ್ನು ಮಾತಾಡ್ಸೋದ ಅಂತ ಬಂದೆ. ಒಂದೆರಡು ದಿನ ಆಯ್ತು ನೀವು ಮಾತಾಡ್ಸ್ತೀರಾ ಅಂತ ನೋಡಿದೆ. ಇಲ್ಲಿ ನಮಗೆ ನೀವು, ನಿಮಗೆ ನಾವು, ನಾವೇ ಅಕ್ಕಪಕ್ಕದವರು <laughs> ಅಲ್ವಾ?
ನಾನು ಮಾತಾಡ್ಸದ ಅಂತ ಅನ್ಕೊಂಡೆ, ಪಾತ್ರೆ ಬೆಳಗುವಾಗ ಎಲ್ಲ ನೋಡ್ತಿದ್ದೆ. ಇನ್ನೇನಾರು ಅನ್ಕೊಂಡಾರೋ ಮಾತಾಡ್ಸಾರೋ ಇಲ್ವೋ ಅಂದ್ಬಿಟ್ಟು ಸುಮ್ಮನಾದೆ.
ಯಾಕಂಗ ಅನ್ಕೊಳ್ಳೋಣ, ಇನ್ನು ಯಾರಿದ್ದಾರೆ ಇಲ್ಲಿ? ಒಂತವ್ ಇರ್ಬೇಕಾರೆ ಚೆನ್ನಾಗಿರ್ಬೇಕಲ್ವರ?
ಹ್ಞೂ, ದಿಟ ದಿಟ.
ಅದೇ ಏನು ನಷ್ಟ ಮಾಡಿದ್ರಿ?
ಅದು ಮನೇಲಿ ಏನು ಸಾಮಾನು ಇತ್ತಿತ್ತಿಲ್ಲ. ಗೌಡ್ರ ಮನೇಲಿ ಇವತ್ತು ನಾಷ್ಟ ಕೊಟ್ರು. ಸಾಮಾನು ತಂದು ಕೊಡ್ತಾರೆ ಇವತ್ತು, ಮನೆಯಲ್ಲೇ ಮಾಡ್ಕೋಬೇಕು.
ಓ ಹೌದಾ, ಸರಿ ಸರಿ.
ನೀವೇನು ನಾಷ್ಟ ಮಾಡಿದ್ರಿ?
ನಾನು ಬಾತ್ ಮಾಡಿದ್ದೆ.
ನಿಮ್ಮ ಮಗ್ಳಲ್ಲಿ ನೋಡೇ ಇಲ್ಲ.
ಅಯ್ಯೋ, ಅವಳಂತೂ ಯಾವಾಗಲೂ ಮೊಬೈಲಲ್ಲೇ ಮುಳುಗೋಗಿರ್ತಾಳೆ.
ಓ, ನಿಮ್ಮ ಮೊಬೈಲ್ ಅವಳ ಹತ್ರನೇ ಇರ್ತದ? ಅವಳಿಗೆ ಕೊಟ್ಟಿರಾ?
ನಂದಲ್ಲ, ಅವರಪ್ಪ ಅವಳಿಗೆ ಒಂದು ಫೋನ್ ತಗೊಟ್ಟಿದ್ದಾರೆ.
ಹಾಂ, ಅವಳಿಗೆ ಒಂದು ಫೋನಾ?
ಹ್ಞೂ, ನಾನು ಬೇಡ ಬೇಡ ಅಂದ್ರೂ ಕೊಡಿಸಿದ್ದಾರೆ. ಮನೇಲಿದ್ದಾಗ ನೋಡ್ತಾ ಇರ್ತಾಳೆ ಯಾವಾಗಲೂ.
ಸರಿ ಸರಿ.
ಮತ್ತೆ ನಿಮ್ದು ಯಾವ ಊರು?
ನಮ್ಮದು ಮಂಡ್ಯ ತಾವು, ಒಂದು ಸಣ್ಣ ಹಳ್ಳಿ.
ಓ ಸರಿ ಸರಿ, ಇಲ್ಲಿಗೆ ಬಂದ್ಬಿಟ್ಟಿದ್ದೀರಾ?
ಹ್ಞೂ, ಅದು ಅಲ್ಲಿ ನಮ್ಮದು ಮನೆ ಚೆನ್ನಾಗಿತ್ತಿತ್ತಿಲ್ಲ, ಗುಡ್ಸ್ಲಂಗಿತ್ತು, ಮಳೆ ಎಲ್ಲ ಹಾಳಾಗೋಯ್ತು. ನಮಗೂ ಯಾರೂ ಗತಿ ಇಲ್ಲ, ಎಲ್ಲೋಗೋದು ಏನು ಮಾಡೋದು ಅಂತ ಗೊತ್ತಾಗ್ದಾನೆ ಹಿಂಗೆ ಊರ ಮೇಲೆ ಬಂದು ಈ ಊರು ಸಿಕ್ತು, ಇಲ್ಲೇ ಬಂದು ಕೇಳ್ಕೊಂಡು.
ಇಲ್ಲೇ ಇರ್ತೀರಾ?
ಹ್ಞೂ, ಇನ್ಮೇಲೆ ಇಲ್ಲೇ ಇರಬೇಕು ಅನ್ಕೊಂಡಿವಿ. ನಮ್ಮ ಮನೆಯವ್ರಿಗೂ ಇಲ್ಲೇ ಕೆಲಸ ಅದೇ. ಇನ್ನೂ ಗೌಡ್ರು ನೀನು ಮಾಡು ಅಂತಂದವ್ರೆ, ಹೆಂಗೋ ಇಬ್ರಿಗೂ ಕೆಲಸ ಅದೇ, ಮಾಡ್ಕೊಂಡು ಹೆಂಗೋ ಇರ್ತೀವಿ.
ಹೆಂಗೋ ಮಾಡಿ, ಅದಕ್ಕೆ ಹೆಂಗೆ ಮಾತಾಡ್ಸೋದ ಅಂತ ಬಂದೆ.
ಸಿಕ್ಕಿಲ್ಲ ಬಿಡಿ, ಹೆಂಗೋ ಮಾತಾಡಕ್ಕೆ ಕತೆ ಆಡಕ್ಕೆ ಹೆಂಗೋ ಒಬ್ರು ಸಿಕ್ಕಿದ್ರಲ್ಲ.
ನನಗೂ ಅಷ್ಟೇ, ನಾನು ಎಲ್ಲೂ ಹೊರಗಡೆ ಕೆಲ್ಸಕ್ಕೆ ಹೋಗಲ್ಲ, ಮನೇಲೇ ಇರ್ತೀನಲ್ಲ, ಬೇಜಾರಾಯ್ತದೆ ಮನೆ ತಾವು.
ಯಾಕೆ ನೀವು ಕೆಲಸ ಮಾಡ್ತೀವಾ?
ಏನು ಡೈಲಿ ಹೋಯ್ಕಿಲ್ಲ, ಯಾವಾಗಾರ ಒಂದ್ಸತಿ ಇಲ್ಲೇ ನಿಮ್ಮ ತೋಟದಲ್ಲಿಯ ಗೌಡ್ರ ತೋಟದಲ್ಲೇ ಒಂದ್ಸತಿ ಕೆಲ್ಸಕ್ಕೆ ಬರ್ತೀನಿ.
ಹ್ಞೂ ಸರಿ ಸರಿ, ಹೆಂಗೋ ಜೊತೆಗೆ ಆದ್ರಿ ಬಿಡಿ ನನಗೆ.
ಹ್ಞೂ, ನನಗೂ ಈಗ ಒಂದು ವಾರದಿಂದ ಬೇಜಾರಾಗ್ಬಿಟ್ಟಿತ್ತು. ಇಲ್ಲೊಬ್ರು ಇದ್ರು ಕುಸುಮ ಅಂತ, ಅವರು ನಾವು ಮತ್ತೆ ಭಾರಿ ಕ್ಲೋಸು, ಅಷ್ಟು ಚೆನ್ನಾಗಿದ್ದು, ಅಕ್ಕ ತಂಗಿರಂಗಿದ್ದು. ಜೊತೆಲೆ ಹೋಗವು, ಸಂತೆಗೆಲ್ಲ ಹೋಗವು, ಒಟ್ನಲ್ಲಿ ಚೆನ್ನಾಗಿದ್ದವು. ಹೊಂಟೋದ್ರು ಪಾಪ, ಬೇಜಾರಾಯ್ತದೆ. ಹೆಂಗೋ ಮಾತುಕತೆಗೆ ನೀವಾರು ಬಂದ್ರಲ್ಲ, ಅದಕ್ಕೆ ಮಾತಾಡ್ತೆ.
ಹ್ಞೂ, ಸರಿ ಬನ್ನಿ ಅಕ್ಕ ಒಳಗಡೆಗೆ ಮತ್ತೆ.
ಇಲ್ಲಿ ಬಿಡಿ ಬರ್ತೀನಿ, ಏನೋ ಮಾಡ್ತಿದ್ರೇನೋ ಮಾತಾಡಿದೆ.
ಏನೂ ಇಲ್ಲ, ಇಲ್ಲೇ ಮನೆ ಮುಂದ್ಗಡೆ ಕಳೆ ಬೆಳೆದಿದ್ವಲ್ಲ ಹಂಗೆ ಕಿತ್ತಾಕ್ತಾ ಇದೆ ಅಷ್ಟೇ.
ಎಲ್ಲಿ ನಿಮ್ಮ ಮಗಳು ಆಚೆಗೆ ಬಂದಿಲ್ಲ?
ಇಲ್ಲಿ ಅವಳೆ ಕರಿತೀನಿ. ಬಂಗಾರಿ, ಬಂಗಾರಿ ಬಾಯ್ಲಿ.
ನಿಮ್ಮ ಮಗಳ ಹೆಸ್ರೇನು?
ಅವಳ ಹೆಸರೇ ಬಂಗಾರಿ ಅಂತ.
ಓಹೋ, ಹೆಸ್ರೇ ಬಂಗಾರಿ ಅಂತವಾ?
ಹ್ಞೂ, ನಾವೇ ಪ್ರೀತಿಯಿಂದ ಅಂತ ಕಟ್ಟಿವಿ.
ಸರಿ ಸರಿ.
ಏನಮ್ಮ ಅವಳೆ ನೋಡಿ ನನ್ನ ಮಗಳು ಬಂಗಾರಿ ಅಂತ.
ಹ್ಞೂ ಸರಿ ಸರಿ, ನೋಡೈತಿತ್ತಿಲ್ಲ ನಿಮ್ಮಂಗೆ ಅವಳೆ.
ನಿಮ್ಮ ಮಗಳು ಕರೀರಿ ನೋಡದ. ನಿಮ್ಮ ಮಗಳ ಹೆಸರು?
ನನ್ನ ಮಗಳ ಹೆಸರು ಭವ್ಯ ಅಂತ. ಇರಿ ಕರಿತೀನಿ. ಭವ್ಯ, ಭವ್ಯ.
ಏನಮ್ಮ?
ಬಾಯ್ಲ ಆಚೆಗೆ.
ಏನಮ್ಮ?
ಇವಳೆ ನೋಡಿ ನನ್ನ ಮಗಳು ಭವ್ಯ ಅಂತ.
ಚೆನ್ನಾಗವಳೆ ಅವಳು, ನಿಮ್ಮಂಗೆ ಅವಳೆ.
ಹ್ಞೂ, ಎಲ್ರು ಹಂಗೆ ಅನ್ನೋದು. ಭವ್ಯ ನೋಡು, ಇವಳ ಹೆಸರು ಬಂಗಾರಿ ಅಂತ. ಇವ ಆಂಟಿ ಮಗಳು, ನಿನ್ನ ಕ್ಲಾಸ್ಮೇಟೇ, SLC ಅಂತೆ. ನಿಮ್ಮ ಸ್ಕೂಲ್ಗೆ ಸೇರಿಸ್ತಾರೆ ಈಗ. ಇಲ್ಲಿಂದ ಯಾರು ಇಲ್ಲ ಜೊತೆಲಿ ಹೋಗೋಕ್ಕೆ, ಒಬ್ಳೆ ಒಬ್ಳೆ ಅಂತಿದ್ದಲ್ಲ. ನಿಮ್ಮ ಕ್ಲಾಸ್ಗೆಯಾ ನಿಮ್ಮ ಸ್ಕೂಲ್ಗೆಯಾ ನಿನ್ನ ಪಕ್ಕದಲ್ಲೇ ಕುತ್ಕೋತಾಳೆ, ಇನ್ಮೇಲೆ ಜೊತೆಲಿ ಹೋಗ್ಬೋದು. ಇಲ್ಲಿ ಯಾರು ಇಲ್ಲ, ಇಲ್ಲಿ ಯಾರು ಇಲ್ಲ, ಒಂಟಿ ಮನೆ, ಒಬ್ಳೆ ಒಬ್ಳೆ ಬೇಜಾರಾಯ್ತದೆ ಅಂತಿದ್ದಲ್ಲ ನೋಡು. ಈಗ ಹೊಸ ಫ್ರೆಂಡ್ ಬಂದವಳೆ, ಫ್ರೆಂಡ್ ಮಾಡ್ಕೊ, ಸ್ಕೂಲ್ಗೆ ಜೊತೆಲಿ ಹೋಗ್ಬೋದು ಬರ್ಬೋದು.
ಹ್ಞೂ ಸರಿ ಅಮ್ಮ, ಆಯಿತು. ಹಾಯ್, ನನ್ನ ಹೆಸರು ಭವ್ಯ ಅಂತ. ನಿನ್ನ ಹೆಸರೇನು? ನನ್ನ ಹೆಸರು ಬಂಗಾರಿ. ನೀನು ನಮ್ಮ ಸ್ಕೂಲ್ಗೆ ಸೇರ್ಕತಿದ್ಯಾ? ಹ್ಞೂ, ನಿಮ್ಮ ಸ್ಕೂಲ್ಗೆ ಸೇರ್ಕತೀನಿ. ನೋಡು ಬಂಗಾರಿ ಹೇಳ್ತಿದ್ದಲ್ಲ ಇಲ್ಲಿ ಯಾರೂ ಇಲ್ಲ ಅಂತ. ಈಗ ಸರಿ ಆಯ್ತಾ? ನಿನ್ನ ಫ್ರೆಂಡ್ ಸಿಕ್ಕದ್ಲಾ? ಸ್ಕೂಲ್ಗೆ ಹೋಯ್ಕಿಲ್ಲ ಬೇಜಾರಾಯ್ತದೆ ಅಂತಿದ್ದಲ್ಲ. ಡೈಲಿ ಇಬ್ರು ಹೋಗ್ಬೋದು, ಇಬ್ರು ಬರ್ಬೋದು. ಖುಷಿ ಈಗ ಅಂತನಮ್ಮ, ಹೋಯ್ತೀನಿ ಬಿಡು ಸ್ಕೂಲ್ಗೆ. <laughs> ಸರಿ ಸರಿ, ಬಾ ಬಂಗಾರಿ, ನಮ್ಮ ಮನೆಗೆ ಹೋಗೋದ ಬಾ.
ಬವ್ವ ಮನೆಗೆ ಕರಿತಾಳೆಲ್ಲ.
ಹೋಗು ಹೋಗು ಬಂಗಾರಿ. ಹ್ಞೂ ಸರಿ ಆಯ್ತು, ಬಾ.
ಹೆಂಗೋರಿ ನನ್ನ ಮಗಳಿಗೆ ಫ್ರೆಂಡ್ ಸಿಕ್ಕಿದ್ಲು. ಏನು ಒಬ್ಳೆ ಒಬ್ಳೆಯಾ ಬೇಜಾರು ಬೇಜಾರು ಅಂತ ಅಪ್ಪನ ಕೈಲಿ ಫೋನ್ ತೆಗೆಸ್ಕೊಂಡ್ಲು.
ನನ್ನ ಮಗಳು ಹಂಗೆ ಇಲ್ಲಿ ಯಾರೂ ಇಲ್ಲ, ಯಾರೂ ಗೊತ್ತಿಲ್ಲ, ಹೆಂಗೆ ಸ್ಕೂಲ್ಗೆ ಹೋಗೋದು ಅಂತ ಹೇಳ್ತಿದ್ಲು. ಈಗ ಹೆಂಗ ಫ್ರೆಂಡ್ ಸಿಕ್ಕಿದ್ಲು ಬಿಡು. ಅದು ಅಲ್ಲದೆ ನಿಮ್ಮ ಮಗಳು SLC ಅಂತೀರಿ, ಒಂದೇ ರೂಮಲ್ಲಿ ಜೊತೆಲೆ ಕುತ್ಕೋಬೋದು ಅಲ್ವಾ?
ಹ್ಞೂ, ಹೆಂಗೋ ಸರಿ ಆಯ್ತು ಬಿಡಿ.
ಮತ್ತೆ ನಿಮ್ಮ ಯಜಮಾನ್ರು ಏನು ಕೆಲಸ ಮಾಡೋದು?
ಅವರು ಏನೇನೋ ಮಾಡ್ತಾರೆ, ಒಂದೇ ಕೆಲಸ ಅಂತ ಏನಿಲ್ಲ. ಪೇಂಟಿಂಗ್ ಮಾಡ್ತಾರೆ, ಜಾಸ್ತಿ ಪೇಂಟಿಂಗ್ ಮಾಡ್ತಾರೆ. ಇನ್ನು ಬೇರೆ ಬೇರೆ ಯಾವ್ದು ಸಿಗ್ತದೆ ಅದಕ್ಕೆ ಹೋಯ್ತಾರೆ.
ಹ್ಞೂ ಸರಿ ಸರಿ, ನಮ್ಮ ಯಜಮಾನ್ರು ಇಲ್ಲೇ ತಾಡ್ತಾರೆ, ಕೆಲಸ ಮಾಡ್ಕೊ ಇರ್ತಾರೆ.
ಈಗ ಎಲ್ಲಿ ಇಲ್ಲೇ ಕೆಲಸ ಮಾಡ್ತಿದ್ದಾರಾ?
ಹ್ಞೂ, ನಾನು ನಾಳೆ ಏನು ಮಾಡಬೇಕು, ಅವ್ರು ಏನು ಹೇಳ್ತಾರೆ ಅದ. ಇವತ್ತು ಹೋಗಿಲ್ಲ ಮನೆ ತವೆಯವನಿ. ಬನ್ನಿ ಒಳಿಕೆ.
ಇರ್ಲಿ ಇರ್ಲಿ, ಪರವಾಗಿಲ್ಲ.
ಅಯ್ಯೋ, ಇಲ್ಲೇ ಕುತ್ಕೊಂಡ್ರಲ್ಲ.
ಸಿಕ್ಕಿಲ್ಲ ಬಿಡ್ರಿ.
ಯಾಕೆ ಮನೆ ಚೆನ್ನಾಗಿಲ್ಲ ಅಂತವಾ?
ಅಯ್ಯೋ ಹಂಗೆಲ್ಲ ಏನೂ ಇಲ್ಲ, ನಾನು ಹಂಗೆ ಅನ್ಕೊಳಕಿಲ್ಲ. ಸುಮ್ಮನೆ ಇಲ್ಲೇ ನೆಳ್ಳದೆಲ್ಲ ಕೂತ್ಕೊಂಡಾಗ ಆಳ್ಬಿಸ. ಓ ಹಂಗನ್ನಂಗಿದ್ರೆ ಯಾಕೆ ನಾನಾಗ ನಾನೇ ಮಾತಾಡ್ಸಕ್ ಬರ್ತಿದೆ? ಇದೇ ಮನೇಲಿದ್ರು ಒಬ್ರು ಕುಸುಮ ಅಂತ ಹೇಳಿದ್ನಲ್ಲ ನಾನು, ಅವ್ರು ಅಕ್ಕ ತಂಗಿರೋದೇ ಎಷ್ಟು ಚೆನ್ನಾಗಿದ್ದ ಗೊತ್ತಾ? ಹಂಗೆಲ್ಲ ಏನೋ ಇದು ಮಾಡಕ್ಕಿಲ್ಲ. ಅಕ್ಕಪಕ್ಕದ ಮನೆಯವ್ರು ಚೆನ್ನಾಗಿರ್ಬೇಕಲ್ವಾ?
ಹ್ಞೂ, ನನಗೂ ಹೆಂಗೋ ಸಿಕ್ಕಿದ್ರಿ ಬಿಡಿ ಮಾತುಕತೆಗೆ.
ಮತ್ತೆ ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಅತ್ತೆ ಮಾವ ಯಾರು ಇಲ್ವಾ?
ನಮ್ಮ ಅತ್ತೆ ಮಾವ ಇಲ್ಲ, ಆಗಲೇ ಸತ್ತೋದ್ರು. ಇನ್ನು ನಮ್ಮ ಅಪ್ಪನೂ ಇಲ್ಲ, ನಮ್ಮಮ್ಮ ಅವರೇ, ನನ್ನ ತಮ್ಮ ಅವನೆಲ್ಲ ಮಗ ಸೊಸೆ ಜೊತೆ ಎಲ್ಲೋ ಅವರೇ.
ಎಲ್ಲಿದ್ದರು?
ಅವನು ಮೈಸೂರಲ್ಲಿ ಅವನೇ, ನಮ್ಮ ಅಮ್ಮನ ಅಲ್ಲೇ ಕರ್ಕೋಗಿರ್ಸ್ಕೊಂಡವನೆ. ನಾವು ಸಿಟಿ ಗಿಟೆ ಬಾಡಿಗೆ ಮನೆ ಮಾಡ್ಕೊ ಹೋಗೋದ ಅಂದ್ರೆ ಆದದ ಮಾಡಕ್ಕೆ ಅದಕ್ಕೆ ಹೆಂಗೋ ಒಳ್ಳಿಲ್ಲ ಜೀವನ ಮಾಡ್ಕೊ ಹೋಗ್ಬೋದು ಅಂದ್ಬಿಟ್ಟು ಹಂಗೆ ಬಂದು.
ಹ್ಞೂ ಸರಿ ಸರಿ.
ನಿಮ್ಮ ತಾಯಿ ಊರು ಯಾವುದು? ನಿಮ್ಮ ಗಂಡನೂರು?
ಇದೇ ಊರು ನಮ್ಮ ಗಂಡನೂರು. ನಮ್ಮ ತಾಯಿ ಮನೆ ಕೇರ್ ನಗರದ ಪಕ್ಕ.
ಓಕೆ, ಏನಾಗುತ್ತವಾ? ಗೊತ್ತು ಗೊತ್ತು.
ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಾಯ್ತಾ?
ಹ್ಞೂ ಮಾಡಾಯ್ತು, ಚೆನ್ನಾಗೇ ಇತ್ತಲ್ಲ.
ಚೆನ್ನಾಗೇ ಐತಿ. ಇಲ್ಲೊಬ್ಳು ಇದ್ಲಲ್ಲ, ಅವಳು ಚೆನ್ನಾಗಿ ಮಡಿಕತ್ತಿದ್ಲು ನೀಟಾಗಿ.
ಸಾಮಾನು ಎಲ್ಲ ಬಿಟ್ಬಿಟ್ಟೋಗಾರಲ್ಲ?
ಯಾವ್ದ ಅವ್ರದ್ದಲ್ಲ, ಈ ಮನೆ ಓನರ್ದೇ, ಗೌಡ್ರದು.
ಓ ಅವ್ರದ್ದೆಯಾ, ಸರಿ ಸರಿ.
ಬನ್ನಿ ಮನೆಗೆ, ಟೀ ಮಾಡ್ಕೊಡ್ತೀನಿ.
ಹಾಂ ಬೇಡ ಬಿಡಿ.
ಏ ಬನ್ರಿ, ಬನ್ನಿ ಟೀ ಕುಡ್ಕೊ ಬರುರಿ. ನೀವು ನಮ್ಮ ಮನೆಗೆ ಬರಬೇಕು, ನಾವು ನಿಮ್ಮ ಮನೆಗೆ ಬರಬೇಕು, ಚೆನ್ನಾಗಿರ್ಬೇಕಲ್ವಾ? ಈಗ ನಮ್ಮ ಮಕ್ಕಳು ಫ್ರೆಂಡ್ಸ್ ಆಗೋರೆ, ನಾವು ಫ್ರೆಂಡ್ಸ್ ಆಗದ ಬನ್ನಿ.
<laughs> ಆಯ್ತು ನಡೀರಿ, ನೀವು ಮತ್ತೆ ನಮ್ಮ ಮನೆ ಒಳಗೆ ಬರ್ನಿಲ್ಲ.
ಬರ್ತೀನಿ, ಬರ್ದೆ ಎಲ್ಲೋದನು. ನೀವೀಗ ಬಂದಿದ್ದೀರಿ, ಎಲ್ಲ ನೀಟ್ ಮಾಡ್ಕೊತಿದ್ದೀರಿ. ಬನ್ನಿ ಮನೆಗೆ, ಟೀ ಕುಡ್ಕೊ ಬರೋರಂತೆ ಬನ್ನಿ.
ಸರಿ ನಡೀರಿ, ಆಯ್ತು, ಇಷ್ಟೇ ಹೇಳ್ತಿದ್ದೀರಿ.
ನಮ್ಮ ಸ್ಕೂಲಿಗೆ ಸೇರ್ಕೊಂಡ ಆಗ್ಲೇ? ಹ್ಞೂ, ಸೇರ್ಕೋಬೇಕು, ಇನ್ನೂ ಸೇರ್ಕೊಂಡಿಲ್ಲ. ಬೇಗ ಸೇರ್ಕೊ, ಹೋಗೋದಾಯ್ತಾ? ಸರಿ ಆಯ್ತು, ಯಾರು ಇಲ್ಲ ಹೋಗಕ್ಕೆ ಜೊತೆಲೆ ಅನ್ಕಂಡೆ, ನೀನು ಸಿಕ್ತಲ್ಲ. ನನಗೂ ಅಷ್ಟೇ ಯಾರು ಇತ್ತಿತ್ತಿಲ್ಲ ಜೊತೆಲಿ ಇಲ್ಲಿಂದ ಹೋಗಕ್ಕೆ, ಹೆಂಗೋ ನೀನು ಸಿಕ್ತಲ್ಲ. ನಮ್ಮ ಸ್ಕೂಲ್ಗೆ ಸೇರ್ಕೊಬಿಡು, ಇಬ್ರು ಜೊತೆಲಿ ಹೋಗೋದಾ ಇಬ್ರು ಬರೋದಾ ಆಯ್ತಾ? ಹ್ಞೂ ಸರಿ ಸರಿ ಆಯ್ತು. ಅಂತ ಫೋನ್ ಅದೇ ದೊಡ್ಡದು, ನಿಂತವು ಇದ್ದದಾ? ಇಲ್ಲ, ನಮ್ಮ ಮನೇಲಿ ಫೋನೇ ಇಲ್ಲ. ನಿಮ್ಮ ಅಪ್ಪ ಅಮ್ಮಂತವು ಇಲ್ವಾ? ಇಲ್ಲ, ಯಾರ ತಾವು ಇಲ್ಲ. ನಮ್ಮ ಮನೇಲಿ ನಮ್ಮ ಅಪ್ಪಂತ ಒಂದು, ನಂತ ಒಂದು, ನಮ್ಮ ಅಮ್ಮಂತ ಒಂದು, ಮೂರೇ ದೊಡ್ಡ ಫೋನು. ವಾ, ನಮ್ಮಪ್ಪ ನನಗೂ ಅಂತ ಕೊಟ್ಟದೆ. ನೆಕ್ಸ್ಟ್ ವರ್ಷ ಕಾಲೇಜ್ಗೆ ಹೋಗ್ಬೇಕಲ್ಲ, SLCಲಿ ಜಾಸ್ತಿ ಮಾರ್ಕ್ಸ್ ತೆಗೆದ್ರೆ ಹೊಸ ತಗೊಡ್ತೀನಿ ಇನ್ನೊಂದು ಅನ್ನದೆ. ನಿಮ್ಮಪ್ಪನೂ ತಗೊಟ್ಟದ ನೀನು ಚೆನ್ನಾಗಿ ಪಾಸ್ ಮಾಡಿದ್ರೆ? ಗೊತ್ತಿಲ್ಲ, ಹಂಗೆ ಏನು ಹೇಳಿಲ್ಲ. ಏನು ಗೊತ್ತಾ, ನಂಗೆ ಪಾಸ್ ಮಾಡೋದೇ ಕಷ್ಟ, ನನಗೆ ಏನು ಓದೋಕ್ಕೆ ಬರೋಕಿಲ್ಲ, ಏನು ನೆನಪಿರಕ್ಕಿಲ್ಲ ಕಣೆ. ವಾ, ಚೆನ್ನಾಗಿ ಓದಲ್ವಾ ನೀನು? ಏನು ಓದ್ತೀನಿ ಚೆನ್ನಾಗಿ, ಆದ್ರೆ ಏನು ನೆನಪಿರಕ್ಕಿಲ್ಲ. ಪಾಸ್ ಮಾಡಿದ್ರೆ ಸಾಕು. ಇಬ್ರು ಜೊತೆ ಕುತ್ಕೊ ಓದ್ಕೊಳ್ಳೋದು ಬಿಡು, ನಮ್ಮ ಮನೆಗೆ ಬಂದ್ಬಿಡು. ಎಕ್ಸಾಮ್ ಟೈಮ್ ಬಂದಾಗ ಓದ್ಕೊಳ್ಳೋದಾಯ್ತಾ? ಹ್ಞೂ ಸರಿ ಸರಿ ಆಯಿತು. ಹೆಂಗೋ ಒಳ್ಳೆ ಫ್ರೆಂಡ್ ಸಿಕ್ತೆ ಬಿಡು. ನಿಮ್ಮ ಮನೆ ಚೆನ್ನಾಗದೆ, ಎಷ್ಟು ದೊಡ್ಡದಾಗದೆ ಅಲ್ವಾ? ಹ್ಞೂ ಚೆನ್ನಾಗದೆ.
ಬನ್ನಿ ಬನ್ನಿ ಒಳಗೆ.
ಓ, ಮನೆಯೆಲ್ಲ ಎಷ್ಟು ಚೆನ್ನಾಗದೆ ಒಳಗೆ, ಆಚೆಗಿಂತ ಒಳಗೆ ನೋಡಿದ್ರೇನೆ ಚೆನ್ನಾಗದೆ ನಿಮ್ಮ ಮನೆ ಎಲ್ಲವ.
ಏನು ಚಂದ, ಇದಕ್ಕಿಂತ ಚೆನ್ನಾಗಿರೋ ಮನೆಗಳಿಲ್ವಾ? ಬನ್ನಿ.
ಓ, ಆಯ್ ನನ್ನ ಮಗಳು ಫ್ರೆಂಡ್ ಜೊತೆಲಿ ಜೋಕಾಲಿ ಮೇಲೆ ಕೂತವಳೆ.
ಇಬ್ರು ಜೊತೆಲೇ ಓದ್ಕೊಳ್ಳಿ, ಇಬ್ರು SLC ಅಲ್ವಾ, ಜೊತೆಲಿ ಕುತ್ಕೊ ಓದ್ಕೊಳ್ಳಿ.
ಹ್ಞೂ ಬಂಗಾರಿ, ನೀನು ಹೆಂಗುವೆ? ನನ್ನ ಮಗಳಿಗೋಸಿ ಓದೋದು ಕಮ್ಮಿ, ಭವ್ಯ ನೀನು ಸಿ ಹೇಳ್ಕೊಟ್ಬಿಡವ.
ಓ ಹೌದಾ, ನನ್ನ ಮಗಳು ಚೆನ್ನಾಗಿ ಓದ್ತಾಳೆ, ಹೇಳ್ಕೊಡ್ತಾಳೆ ಬಿಡಿ. ಬನ್ನಿ, ನಾನು ಟೀ ಮಾಡ್ಕೊಟ್ಟನು.
ಅಮ್ಮ, ಇವ್ರ ಮನೆ ಎಷ್ಟು ಚೆನ್ನಾಗದೆ ನೋಡು, ಜೋಕಾಲಿ ನೋಡು, ಮನೆ ಒಳಗೆ ಅದೇ ಎಷ್ಟು ಚೆನ್ನಾಗದೆ ಅಲ್ವಾ? ಹ್ಞೂ ಚೆನ್ನಾಗದೆ. ಕುತ್ಕೋ ಕುತ್ಕೋ. ಭವ್ಯ, ನನ್ನ ಮಗಳನ್ನು ಚೆನ್ನಾಗಿ ಓದ್ಸವ. ಹ್ಞೂ ಸರಿ ಆಂಟಿ ಆಯಿತು, ಹೇಳ್ಕೊಡ್ತೀನಿ. ಇನ್ಮೇಲೆ ಡೈಲಿ ನಮ್ಮ ಮನೆಗೆ ಕಳಿಸಿ, ಇಬ್ರು ಕುತ್ಕೊ ಓದ್ಕೋತೀವಿ. ನಾನು ಅವಳಿಗೆ ಹೇಳ್ಕೊಡ್ತೀನಿ ಆಯ್ತಾ ಆಂಟಿ? ಆಯ್ತು ಕಣವ, ಆಯ್ತು, ಒಳ್ಳೇದು. ಆಂಟಿ, ಇನ್ನೂ ಸ್ಕೂಲಿಗೆ ಸೇರ್ಸಿಲ್ವಂತ ಇವಳನ್ನ? ಸೇರ್ಸ್ಬೇಕನವ, ಇವಾಗ ಹೋಗ್ಬೇಕು. ನೀನ್ಯಾಕೆ ಹೋಗಿಲ್ಲ ಸ್ಕೂಲ್ಗೆ ಇವತ್ತು? ಇವತ್ತು ಹೋಗ್ನಿಲ್ಲ, ನಾನೇ ರಜಾ ಹಾಕ್ತೆ. ವಾ, ಯಾಕೆ? ಏನಿಲ್ಲ, ಹೊಟ್ಟೆ ನೋಯ್ತೈತು, ಅದಕ್ಕೆ ರಜಾ ಹಾಕಿದೆ. ಬಂಗಾರಿ ಸ್ಕೂಲಿಗೆ ಸೇರಿಸಿ ಕಣವ, ಹೋಗ್ಬೇಕೀಗ. ಉಣೆ ಬಂಗಾರಿ ರೆಡಿಯಾಗಿ ಹೋಗು, ಹೋಗದ. TC ಬೇರೆ ಇಲ್ಲ ನಮ್ಮೂರಲ್ಲಿ ಸೇರ್ಸಿದ್ದು, ಏನು ಮಾಡೋದವ ಭವ್ಯ? ಅಯ್ಯೋ ಆಂಟಿ, ಏನಿಲ್ಲ, ನೀವು ಸೇರ್ಸಕ್ ಹೋಗಿ, ಸೇರ್ಸ್ಕೊತಾರೆ ಅವರೇ, TC ಅವರೇ ಕಳ್ಸ್ಕೊತಾರೆ ಪೋಸ್ಟಲ್ಲಿ. ಓ ಹಂಗ, ಸರಿ ಸರಿ. ನಾವೇನು ಇಸ್ಕೊಬಂದು ಕೊಡಂಗಿಲ್ಲ ಅಲ್ವಾ? ಇಲ್ಲ ಇಲ್ಲ, ಅವರೇ ತರ್ಸ್ಕೊತಾರೆ. ನೋಡ್ದಾ ನಮ್ಮ ಭವ್ಯ ಎಷ್ಟು ಚೆನ್ನಾಗಿ ತಿಳ್ಕೊಂಡವಳೆ, ಬುದ್ಧಿವಂತೆ ಅವಳು. ಬಂಗಾರಿ, ಅವಳ ಜೊತೆ ಸೇರ್ಕೊಂಡು ನೀನು ಚೆನ್ನಾಗಿ ಓದ್ಕೋ. ಹ್ಞೂ ಆಯ್ತು ಅಮ್ಮ, ಇವತ್ತು ಅಲ್ಲೇ ಕೂತ್ಕೊಳ್ಳೋಕಿಲ್ಲ, ಇವತ್ತು ಕರ್ಕೊ ಬಂದ್ಬಿಡು, ನಾಳೆಯಿಂದ ಭವ್ಯನ ಜೊತೆ ಹೋಯ್ತೀನಿ. ಹ್ಞೂ ಸರಿ ಆಯ್ತು, ನಡಿ ಹೋಗದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.